Hi friends, welcome back to Nisha cooking channel. ಇವತ್ತು ನೋಡ್ರಿ, ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟು ರೆಸಿಪಿನ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡ್ರಿ ಯಾವ ಥರ ಬಂದಿದೆ ಅಂತ ಹೇಳ್ರಿ. ಎಷ್ಟು ಸಾಫ್ಟಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದು ಹೆಲ್ತಿ ಆದಂಥ ರೆಸಿಪಿ. ಬ್ರೇಕ್ಫಾಸ್ಟು, ಡಿನ್ನರ್, ಯಾವ ಲಂಚ್ ಯಾವಾಗಾದರೂ ನೀವು ತೊಗೋಬೋದು. ಲಂಚ್ ಬಾಕ್ಸ್ಗಾದರೂ ನೀವು ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದಂತ ನೋಡಿರಿ. ವಿಡಿಯೋ ರೆಸಿಪಿ ಇಷ್ಟ ಅನಿಸಿದರೆ ನಮ್ಮ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ರಿ ಮತ್ತು ತಪ್ಪದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ರೆಸಿಪಿ ಮಾಡೋದಕ್ಕೆ ಎಲ್ಲಿ ಏನೇನು ಬೇಕು ಅಂತ ನೋಡ್ಕೊಳ್ರಿ. ಫಸ್ಟು ಇಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಕಪ್ಪು ಕಡಲೆಬೇಳೆ ಹಿಟ್ಟು ಮತ್ತು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಈ ಥರ ಕಟ್ ಮಾಡಿ ತೊಗೊಳ್ರಿ. ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ಕಟ್ ಮಾಡಿ ತೊಗೊಳ್ರಿ. ಇಷ್ಟು ಐಟಮ್ಸ್ ಇದಕ್ಕೆ ಬೇಕಾಗುತ್ತೆ. ಇದು ಮಲ್ಟಿಗ್ರೇನ್ ಹಿಟ್ಟಿನಿಂದ ನಾವು ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯದು. ಆಮೇಲೆ ಒಂದು ತಿಂದರೆ ಸಾಕು, ಫುಲ್ ಮೀಲ್ ಇರುತ್ತೆ. ಈಗ ಹೇಗೆ ಮಾಡೋದಂತ ನೋಡಿರಿ. ಫಸ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಚಪಾತಿ ಹಿಟ್ಟು. ಆಮೇಲೆ ಇದಕ್ಕೆ ನಾವು ತೊಗೊಂಡಂಥ ಹಸಿ ಕಡಲೆಬೇಳೆ ಹಿಟ್ಟನ್ನು ಹಾಕಿ, ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಹಾಕಿಬಿಟ್ಟು ಇದಕ್ಕೆ ಹೆಚ್ಚಿ ತಗೊಂಡಂಥ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ, ಆಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಖಾರದ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಾನು ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಒಂದು ಸ್ಪೂನಷ್ಟು ಹಾಕ್ರಿ, ಚೆನ್ನಾಗಿರುತ್ತೆ, ಡೈಜೆಷನ್ ಕೂಡ ಒಳ್ಳೆಯದು. ಈಗ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಹಿಟ್ಟಲ್ಲಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅರಿಶಿನ ಪುಡಿ, ಜೀರಿಗೆ ಎಲ್ಲ ಚೆನ್ನಾಗಿ ಹೊಂದೋ ಥರ ನೋಡಿರಿ. ಫಸ್ಟು ಈ ಥರ ಮಿಕ್ಸ್ ಮಾಡಿರಿ ಎಲ್ಲ ಹಿಟ್ಟನ್ನು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೀವು ಒಂದು ಸಾರಿ ಮಾಡ್ಕೊಂಡು ನೋಡಿರಿ, ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಸ್ವಲ್ಪ ಇವಾಗ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಂಬರೋಣ. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಮೆತ್ತಗಿರಬೇಕು ಹಿಟ್ಟು, ಗಟ್ಟಿಯಾಗಿರಬಾರ್ದು. ಇದನ್ನು ನಾವು ಕೈಲೇ ತಟ್ಟಬೇಕಾಗುತ್ತೆ, ಹಾಗಾಗಿ ನಮಗೆ ತಟ್ಟೋದಕ್ಕೆ ಅನುಕೂಲ ಆಗೋ ಥರ ಹಿಟ್ಟನ್ನು ನಾದ್ಕೊಳ್ರಿ. ಚೆನ್ನಾಗಿ ಮಿದ್ದಿ ಮಿದ್ದಿ ನಾದ್ಕೊಳ್ರಿ.
ನಾವು ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಹಿಟ್ಟು ಚೆನ್ನಾಗಿ ಜಿಗಿ ಇರುತ್ತೆ. ನಾನು ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾದ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಾದ್ರೆ ಚೆನ್ನಾಗಿ ಬರುತ್ತೆ ಹಿಟ್ಟು ನೋಡಿರಿ. ಈ ಹದಕ್ಕೆ ನಾದಬೇಕು ಹಿಟ್ಟನ್ನು. ನಾದ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನೆಯಕ್ಕೆ ಬಿಡೋಣ. ನೋಡಿರಿ, ಇಷ್ಟು ಪ್ರೆಸ್ ಮಾಡಿದ್ರೆ ಹಿಂಗಾಗಬೇಕು. ಅಂದರೆ ನಮಗೆ ಕೈಲೇ ತಟ್ಟೋ ಥರ ಇರಬೇಕು. ಅದಕ್ಕೇನಾದರೂ ಈಗ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ನೆನ್ಸೋಕೆ ಟೈಮ್ ಇಲ್ಲ ಅಂದರೆ ಡೈರೆಕ್ಟಾಗಿ ಮಾಡ್ಕೋಬೋದು. ಒಂದು ಐದು ಹತ್ತು ನಿಮಿಷ ನೆನೆಸಿಟ್ರೆ ಉಪ್ಪು ಖಾರ ಚೆನ್ನಾಗಿ ಹಿಟ್ಟು ಹೀರ್ಕೊಂಡಿರುತ್ತೆ, ಹದವಾಗಿರುತ್ತೆ. ಆವಾಗ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಅಂಥೇಳಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ಈಗ ನೋಡಿರಿ, ಒಂದು ಪೇಪರ್ ಶೀಟ್ ಮೇಲೆ ತೊಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ಶೀಟಿಗೆ ಎಣ್ಣೆ ಸವರ್ಕೊಂಬಿಟ್ಟು ಈಗ ನೆನೆಸಿ ಇಟ್ಟಿದಂಥ ಹಿಟ್ಟನ್ನು ಒಂದು ಉಂಡೆಯನ್ನಾಗಿ ತೊಗೊಳ್ರಿ. ನೋಡಿರಿ, ಹಿಟ್ಟು ಚೆನ್ನಾಗಿ ನೆನೆದ್ರೆ ಈ ಥರ ಹದವಾಗಿ ಬರುತ್ತೆ. ಈಗ ಇದನ್ನು ಸ್ವಲ್ಪ ಕೈಗೆ ಎಣ್ಣೆ ತಟ್ ಹಚ್ಕೊಂಡ್ಬಿಟ್ಟು ಈ ಥರ ತಟ್ಕೊಳ್ರಿ. ಚೆನ್ನಾಗಿ ತಟ್ಟಬೇಕು. ಇದನ್ನು ತಟ್ಟಿ ಮಾಡೋದ್ರಿಂದನೇ ತಾಲಿಪಟ್ಟು ಅಂತ ಹೇಳ್ತೀವಿ ನಾವು. ನೋಡಿರಿ, ಈ ಥರ ನಮ್ಮ ಕಡೆ ಫೇಮಸ್ ಆದಂಥ ಬ್ರೇಕ್ಫಾಸ್ಟ್ ಇದು, ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ. ನೋಡಿರಿ, ಈ ಥರ ಎಣ್ಣೆ ಹಚ್ಚಿ ನಿಧಾನಕ್ಕೆ ತಟ್ಕೊಳ್ರಿ. ಅದೇನು ಕೈಗಂಟಲ್ಲ. ನೀವು ಎಣ್ಣೆ ಆದರೂ ಹಚ್ಬೋದು, ಸ್ವಲ್ಪ ನೀರಾದರೂ ಹಚ್ಕೊಂಡು ತಟ್ಟಿದರೂ ನಡೆಯುತ್ತೆ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಮಾಡ್ಕೋಬೋದು. ದಪ್ಪ ಇಷ್ಟಪಡೋರು ದಪ್ಪನಾಗಿ ಮಾಡ್ಕೋಬೋದು. ನಾನಿಲ್ಲಿ ತೆಳ್ಳಗೆ ಮಾಡ್ತಾಯಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೇ ಟೇಸ್ಟಿಯಾಗಿರುತ್ತೆ, ಅಷ್ಟೇ ನಮಗೆ ಒಳ್ಳೆಯದು. ನೋಡಿ, ಈ ಥರ ನಿಧಾನಕ್ಕೆ ತಟ್ಕೊಂಡ್ಬಿಟ್ಟು ತಾಲಿಪಟ್ಟನ ಬಡಿದು ರೆಡಿ ಮಾಡ್ಕೊಳ್ರಿ. ಈಗ ಈ ಥರ ಮಧ್ಯದಲ್ಲಿ ಅಲ್ಲಲ್ಲಿ ಒಂದೊಂದು ಹೋಲನ್ನು ಹಾಕ್ರಿ. ನಿಮಗೆ ಇಷ್ಟ ಇದ್ದರೆ ಹೋಲ್ ಹಾಕ್ರಿ, ಇಲ್ಲದ್ರೆ ಬೇಡ. ಹಾಕಿಬಿಟ್ಟು ಈ ಥರ ಮಾಡಿದ್ರೆ ಚೆನ್ನಾಗಿ ಕೆಂಪಿಗೆ ಫ್ರೈ ಆಗುತ್ತೆ, ಬೇಯುತ್ತೆ ಅಂತ ಹೇಳಿ ಹೋಲ್ ಹಾಕ್ತೀವಿ. ಬೇಡ ಅನ್ನೋರು ಹಾಗೆ ಬೇಯಿಸ್ಕೋಬೋದು. ಇಲ್ಲಿ ನೋಡಿರಿ, ತವಾನ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ.
ಚೆನ್ನಾಗಿ ಬಿಸಿ ಆಗಲಿ ತವ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೋಣ. ತವಾಕ್ಕೆ ಫಸ್ಟು ಎಣ್ಣೆ ಹಚ್ಕೊಂಡು ಎಲ್ಲ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಿರಿ, ಅಂದರೆ ಹಂಚಿಗೆ ಅಂಟ್ಕೊಳ್ಳಲ್ಲ. ಈಗ ನೋಡಿರಿ, ಮಾಡಿಟ್ಟಂಥ ತಾಲಿಪಟ್ಟನ್ನು ತಗೊಂಡು ತಟ್ಟಿಟ್ಕೊಂಡಿದ್ವಲ್ಲ ಅದನ್ನು ತಗೊಂಡು ನಾನು ಹಂಚಿಗೆ ಹಾಕಿ ಚೆನ್ನಾಗಿ ನೋಡಿರಿ ಒಂದು ಸುತ್ತು ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೋಬೇಕು. ಈಗ ನೋಡಿರಿ, ಒಂದು ಸು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಅಂದರೆ ಮೇಲ್ಗಡೆಯಿಂದನೂ ಸಹಿತ ಬೇಯುತ್ತೆ, ಆಮೇಲೆ ಮೇಲೆ ಮುಚ್ಚೋದ್ರಿಂದ ಒಣ ಒಣ ಇರೋಂಗಿಲ್ಲ. ನೋಡಿರಿ, ಈ ಥರ ಈಕ್ವಲ್ ಆಗಿ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಒಂದು ನಿಮಿಷ ನೀವು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿರಿ, ಈ ಥರ ಕೆಂಪಿಗೆ ನೀವು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು ತಾಲಿಪಟ್ಟನ. ಅಂದ್ರಾಗ ಟೇಸ್ಟ್ ಇರುತ್ತೆ. ನೀವು ಸರಿಯಾಗಿ ಬೇಯಿಸಲಿಲ್ಲ ಅಂದರೆ ಅಷ್ಟು ಟೇಸ್ಟ್, ಹಸಿ ಬಿಸಿ ಆದರೆ ಟೇಸ್ಟ್ ಬರೋಂಗಿಲ್ಲ ಇದು. ಈ ಥರ ಕೆಂಪಿಗೆ ಚೆನ್ನಾಗಿ ಬೇಯಿಸ್ಕೊಳ್ರಿ. ನೋಡಿ, ಇನ್ನೊಂದು ಸೈಡ್ ತಿರುಗಿಸಾಕ್ತಾಯಿದ್ದೀನಿ ನಾನು. ನೋಡಿ, ಇವಾಗ ತಾಲಿಪಟ್ಟು ರೆಡಿ ಆಯಿತು. ಇದನ್ನೀಗ ಪ್ಲೇಟಿಗೆ ಸರ್ವ್ ಮಾಡೋಣ ತೆಗೆದು. ನಾನು ಮೊದಲು ತೋರಿಸಿದ್ನಲ್ವ, ಅದೇ ಥರ ಇನ್ನೊಂದು ತಾಲಿಪಟ್ಟಿನ ಇದೆ ಶೀಟ್ ಮೇಲೆ ತಟ್ಟಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಬೇಯಿಸ್ಕೊಂಬಿಡೋಣ. ಮತ್ತು ಮೊದಲಿನ ಥರನೇ ಒಂದು ಸ್ಪೂನ್ ಎಣ್ಣೆ ಹಾಕ್ರಿ ಹಂಚಿಗೆ ಹಾಕಿಬಿಟ್ಟು ನಾವು ತಟ್ಟಿ ತೊಗೊಂಡಂಥ ತಾಲಿಪಟ್ಟನ್ನು ಹಾಕಿ ಮತ್ತು ಒಂದು ಸ್ಪೂನ್ ಎಣ್ಣೆನ ಹಾಕ್ರಿ ಎಡ್ಜಸ್ಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ರಿ. ಮತ್ತು ಇದನ್ನು ಸಹಿತ ಒಂದು ನಿಮಿಷ ಲಿಡ್ಡು ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ಟರೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ಇದನ್ನು ಮತ್ತೆ ತಿರುಗ್ಸಾಕೋಣ. ನೋಡಿರಿ, ಇದೇ ಥರ ಎಲ್ಲ ತಾಲಿಪಟ್ಟುಗಳನ್ನು ರೆಡಿ ಮಾಡಿಕೊಳ್ರಿ. ನೀವು ಒಂದು ತಿಂದರೆ ಸಾಕು, ಮಧ್ಯಾಹ್ನದವರೆಗೂ ಹಸಿವಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಅಷ್ಟು ಫುಲ್ ಮೀಲ್ ಆಗುತ್ತೆ ಬೆಳಗ್ಗೆನೆ. ನೀವು ಇದನ್ನು ತುಪ್ಪ ಹಾಕಿ ಕೂಡ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ ಅದು ಟೇಸ್ಟು. ಎಣ್ಣೆ ಬದಲಿ ತುಪ್ಪ ಬಳಸೋರು ತುಪ್ಪ ಸಹಿತ ಹಾಕಿ ಬೇಯಿಸ್ಕೋಬೋದು. ನೋಡಿರಿ, ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನಾವು ತಾಲಿಪಟ್ಟನ ಮೊಸರು ಜೊತೆನೇ ತಿನ್ನೋದು, ಚಟ್ನಿ ಯಾವುದ್ರ ಜೊತೆ ಆದರೂ ತಿನ್ಬೋದು. ಏನೂ ಇಲ್ಲ ಅಂದರೂ ಸಹಿತ ನೀವು ಹಾಗೆ ತಿನ್ಬೋದು, ಯಾಕಂದರೆ ಅದರಲ್ಲೇ ಎಲ್ಲ ಇರುತ್ತೆ. ಉಳ್ಳಾಗಡ್ಡಿ, ಟೊಮೆಟೊ ಟೊಮೆಟೊ ಅಲ್ಲ, ಉಳ್ಳಾಗಡ್ಡಿ ಮತ್ತು ಕರಿಬೇವು, ಕೊತ್ತಂಬರಿ, ಖಾರದ ಪುಡಿ ಎಲ್ಲ, ಖಾರ ಎಲ್ಲ ಹಾಕಿರ್ತೀವಲ್ವ, ಉಪ್ಪು ಖಾರ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ನೋಡಿರಿ, ನಾನು ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ ಹೇಗೆ ಬಂದಿದೆ ಅಂತ ಹೇಳಿ.
ನಿಮಗೆ ಇಷ್ಟ ಅನಿಸುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ಸ್ ಆ್ಯಂಡ್ ಶೇರ್ ಮಾಡಿರಿ. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ, ಹೇಗೆ ಬಂತು ಅಂತ ತಿಳಿಸಿ. Thank you for watching the video.